ಮಾತೆಯವರ ವ್ಯವಹಾರ ಕೌಶಲ್ಯ ಅದ್ಭುತವಾದುದು ಶ್ರೀಮತಿ ಜಿ ಯಶೋದಾ ಪ್ರಕಾಶ್ ಅಭಿಪ್ರಾಯ ಶ್ರೀ ಮಾತೆ ಶ್ರೀ ಶಾರದಾದೇವಿಯವರ ವ್ಯವಹಾರ ಕೌಶಲ್ಯ ಅದ್ಭುತವಾದುದು ಅಂತ ಶಿವನಗರದ ಶ್ರೀ ಶಾರದಾದೇವಿ ಸಸ್ತಂಗ ಕೇಂದ್ರದ ಮುಖ್ಯಸ್ಥರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ತಿಳಿಸಿದರು ಶಿವನಗರದ ತಮ್ಮ ಶ್ರೀ ಶಾರದಾದೇವಿ ಸಸ್ತಂಗ ಕೇಂದ್ರದಲ್ಲಿ ಆಯೋಜನೆ ಮಾಡಿದಂತ ವಾರದ ವಿಶೇಷ ಸಸ್ತಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಮಾಡುತ್ತಾ ಅವರು ಮಾತನಾಡಿದರು ಈ ಸಸ್ತಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿ ಪಾರಾಯಣ ಮತ್ತು ಏಕಾದಶಿಯ ಪ್ರಯುಕ್ತ ಶ್ರೀರಾಮನಾಮ ಸಂಕೀರ್ತನೆ ನಡೆಯಿತು ಸಸ್ತಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ರಂಗಮ್ಮ ಗುಂಡಲ್ ಮತ್ತು ಎಚ್ ಲಕ್ಷ್ಮೀದೇವಮ್ಮ ದೇವಮ್ಮ ಯತೀಸ್ಎಂ ಸಿದ್ದಾಪುರ್ ಉಷಾ ಶ್ರೀನಿವಾಸ್ ಕೆಎಸ್ ವೀಣಾ ಮತ್ತು ಸಂಗೀತ ವಸಂತಕುಮಾರ್ ಶೈಲಜಾ ಶ್ರೀನಿವಾಸ್ ಕೃಷ್ಣವೇಣಿ ವೆಂಕಟೇಶ ಜಯಶೀಲಮ್ಮ ಮತ್ತು ಬ್ರಹ್ಮರಂಭ ಮಂಜುನಾಥ್ ವಿಜಯಲಕ್ಷ್ಮೀ ರಾಮರೆಡ್ಡಿ ನಾಗರತ್ನಮ್ಮ ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು ಅಡಿಗೆ ಕೆಲಸಕ್ಕಾಗಿ ಒಬ್ಬಳು ಹಿಂದ ನೇಮಕ ಮಾಡಲಾಗಿತ್ತು ಆದರೆ ಆಕೆಗೂ ವಯಸ್ಸಾಗಿತ್ತು ಎಲ್ಲಾ ಕೆಲಸವನ್ನು ಸಾಗಳೆ ಮಾಡಿ ಮುಗಿಸುವಷ್ಟು ಶಕ್ತಿ ಅವರಿಗಿರಲಿಲ್ಲ ಆದ್ದರಿಂದ ಶ್ರೀಮಾತಿಯವರು ಬಹುಮಟ್ಟಿಗೆ ಬ್ರಾಹ್ಮಣೇತರರ ಮೇಲೆ ಅವಲಂಬಿಸಿಕೊಂಡಿರಬೇಕಾಗಿತ್ತು ಅಂದ್ರೆ ಈಗ ಬದಲಾವಣೆ ಈಗ ಬ್ರಾಹ್ಮಣ ಅಲ್ಲದ ಇದ್ದವನ್ನ ಸ್ವಲ್ಪ ಜೊತೆಗೆ ಸಹಾಯಕ್ಕೆ ಅದು ಬೇಕಾಗಿಲ್ಲ ಅವ್ರ ಮನೆಗೆ ಅದಕ್ಕೂ ಗಲಾಟೆ ಈಗ ಜಾತಿ ಪದ್ಧತಿ ಜಾಸ್ತಿ ಟೈಮಲ್ಲಿ ಆದ್ರೆ ಏನು ಮಾಡೋಂಗಿಲ್ಲ ಆ ಟೈಮಲ್ಲಿ ಭಕ್ತ ಅಂದೇ ಅವ್ರು ಜಾತಿ ಇಲ್ಲ ಈಗ ಒಬ್ಬರು ಸಹಾಯಕ್ಕೆ ಬೇಕೇ ಬೇಕು ಅಂತವ್ನು ಕೆಲಸ ಕರ್ಕತ್ತಾ ಇದ್ರು ಶ್ರೀಮಾತೆಯವರು ಮುಖ್ಯವಾಗಿ ಅವರ ಬ್ರಹ್ಮಚಾರಿ ಶಿಷ್ಯರೇ ಇಬ್ಬರೂ ಆದ ಯುವಕರ ಮೇಲೆ ಎಷ್ಟೇ ಆದರೂ ಅವರು ಬ್ರಾಹ್ಮಣೇತರರಾದ್ದರಿಂದ ಶ್ರೀಮಾತೆಯವರಿಗೆ ಆತಂಕ ವೃದ್ಧಿಯೇ ಇತ್ತು ಅದರಲ್ಲೂ ಸ್ಥಳೀಯ ಜನರು ರಾಜಿಯ ಮಾವನ ಮನೆಯವರೊಂದಿಗೆ ಸೇರಿಕೊಂಡು ಈ ವಿಷಯದಲ್ಲಿ ಏನಾದರೂ ತಕರಾರು ಎದುರಿಸಬಹುದು ಎಂಬ ಭಯ ಅವರಿಗೆ मङ्गलमाङ्गल्ये शिवे सर्वार्थसाधिके शरण्ये त्रम्बके गौरी नारायणि नमोऽस्तु ते सृष्टिस्थितिविनाशानां शक्तिभूते सनातनी गुणाश्रये िणि कौशाम्बक्षे देवी नारायणि ने त्रिशूलचन्द्राहरुषभवाहिनि माहेश्वरीस्वरूपेण नारायणि नोस्तुते कुट मयूरकुक्कुटुते महाशक्तिकरे न नगे कौमारीरूपस्थाने नारायणे सर्वभूतेषु बुद्धिरूपेण संस्थिता नमस्तस्यै नमस्तस्यै नमो नमः या देवी सर्वभूतेषु निद्रारूपेण संस्थिता या देवी शुभशुदारुपे न समस्तिता नमस्ते से नमस्ते नमो नमः या देवी सर्वभूते शुचायारुपे न समस्तिता नमस्ते से नमस्ते नमो नमः या देवी सर्वभूते शक्ति न समस्तिता नमस्ते से नमस्ते से नमस्ते या देवी सर्वभूतेषु कृष्णारूपेण संस्थिता नमस्तस्यै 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 नमो नमः या देवी सर्वभूतेषु शान्तिरूपेण संस्थिता नमस्तस्यै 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 नमो नमः जय जय जया Come now,